ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ASTRO ವೀಕ್ಷಕರಿಗೆ ಆತ್ಮೀಯ ಸ್ವಾಗತ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ರಿಗೂ ತಿಳಿಸಿ. 2024ನೇ ಇಸ್ವಿ ಜುಲೈಯಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಾಫಲ ವಿಚಾರ ನೋಡೋಣ. ಈ 2024ನೇ ಇಸ್ವಿ ಜುಲೈಯಲ್ಲಿ ಮೇಷರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ವಿಶಿಷ್ಟವಾದ ಉತ್ತಮ ಭವಿಷ್ಯಗಳು ಕಾಣುವಂತಹ ಯೋಗ ಭಾಳ ಚೆನ್ನಾಗಿದೆ. ಸೊ ನೀವು ಇಮ್ಯಾಜ್ ಮಾಡೋಕ್ಕಾಗೋದಿಲ್ಲ, ಆ ಥರ ಒಂದು ಉತ್ತಮ ಭವಿಷ್ಯವನ್ನು ನೀವು ನಿರೂಪಣೆ ಮಾಡ್ಕೋಬೋದು ಮತ್ತು ಅದರಲ್ಲಿ ಸುಖನ ಅನುಭವಿಸ್ಬೋದು. ಸ್ತ್ರೀ ಬಂಧುಗಳಿಂದ ಎಲ್ಲ ಅನುಕೂಲಗಳಾಗ್ತದೆ. ಯಾರ್ಯಾರು ಸ್ತ್ರೀಗಳಿಂದ ತೊಂದರೆಗಳಾಗಿತ್ತು ಎಲ್ಲ ಸ್ತ್ರೀಯಿಂದಲೂ ಸಹ ನಿಮಗೆ ಸುಖ ಪ್ರಾಪ್ತಿಯಾಗುವಂಥ ಯೋಗ ಮತ್ತು ಅವರಿಂದ ಕೆಲಸ ಕಾರ್ಯಗಳಲ್ಲಿ ಅನುಕೂಲವಾಗುವಂಥ ಯೋಗ ಪ್ರಾರಂಭವಾಗ್ತಾ ಇದೆ. ನಿಮ್ಮ ಎಲ್ಲ ಪ್ರಯತ್ನಗಳು, ನೀವೇನು ಪ್ರಯತ್ನ ಮಾಡೋ ಪ್ರಯತ್ನ ಪಟ್ಟು ಒದ್ದಾಡಿದ್ರಿ, ಎಲ್ಲ ಪ್ರಯತ್ನಗಳು ಸಫಲವಾಗುವಂಥ ಕಾಲ ಈಗ. ನೀವೇನು ಕಷ್ಟ ಬಿದ್ದು ಏನು ಕೆಲಸ ಮಾಡ್ತೀರಿ, ಎಲ್ಲ ಕೆಲಸಗಳು ಉತ್ತಮವಾಗಿ ಫಲವನ್ನು ನೀವು ನಿರೀಕ್ಷೆ ಮಾಡ್ಬೋದು. ಸುಖ ಸ್ಥಾನ ವಿಶೇಷವಾಗಿ ಸುಖ ಸಿಗುವಂತಹದ್ದು ಮತ್ತು ಸುಖಕ್ಕೆ ತಕ್ಕಂಗೆ ಯೋಗ್ಯವಾದ ಸ್ಥಾನಮಾನಗಳು ಸಿಗುವಂಥ ಯೋಗ ಬಹಳ ಚೆನ್ನಾಗಿದೆ. ಮತ್ತು ಎಲ್ಲ ಕೆಲಸ ಕಾರ್ಯಗಳ ಯಶಸ್ಸನ್ನು ಸಂಪಾದನೆ ಮಾಡ್ತೀರಿ, ಗೌರವ ಕೀರ್ತಿಗಳನ್ನು ಸಂಪಾದನೆ ಮಾಡುವಂಥ ಯೋಗ ಬಹಳ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಉಷ್ಣ ಸಂಬಂಧಿ ಹೀಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಸ್ವಲ್ಪ ಆರೋಗ್ಯದಲ್ಲಿ ಅದನ್ನು ನೋಡಿಕೊಂಡ್ರೆ ಭಾಳ ಅನುಕೂಲವಾಗ್ತದೆ. ಮತ್ತು ನೀವು ಮಾತಾಡಬೇಕು ಸ್ವಲ್ಪ ಕೋಪದಿಂದ ಮಾತಾಡೋದು, ನಿಷ್ಠುರ ಮಾತುಗಳಾಡೋದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ನಿಷ್ಠುರ ಕಮ್ಮಿ ಮಾಡಬೇಕು. ಕೋಪತಾಪಗಳನ್ನು ಮಾಡಿಕೊಂಡು ಯಾರ ಜೊತೆಗೂ ಮಾತಾಡೋಕ್ಕೆ ಹೋಗಬೇಡ್ರಿ, ತೊಂದರೆಗಳಾಗ್ತದೆ. ಮತ್ತು ಹಿರಿಯ ಅಧಿಕಾರಿಗಳಿಂದ ಶತ್ರುಗಳಿಂದ ಸ್ವಲ್ಪ ಭಯದ ವಾತಾವರಣವಾಗ್ತದೆ. ಹಿರಿಯ ಅಧಿಕಾರಿಗಳಿಂದ ಮಾತಾಡಬೇಕಾದ್ರೆ ಯೋಚನೆ ಮಾಡಿ, ಅವರ ಮಾತಿಗೆ ತಕ್ಕ ಬೆಲೆಯನ್ನು ಕೊಟ್ಟು ಮಾತಾಡಿ, ಗೌರವವನ್ನು ಕೊಟ್ಟು ಮಾತಾಡಿ, ಹಿರಿಯ ಅಧಿಕಾರಿಗಳಿಗೆ ಅನುಕೂಲವಾಗ್ತದೆ. ಮತ್ತು ಶತ್ರುಗಳ ಭಯ, ಯಾವ ಶತ್ರು ಏನು ಮಾಡ್ತಾನಂತ ಭಯದ ವಾತಾವರಣ ಆಗ್ತದೆ. ಹಾಗೆ ಸ್ವಲ್ಪ ಆದಷ್ಟು ಶತ್ರುಗಳನ್ನು ಕಡಿಮೆ ಮಾಡ್ಕೊಳ್ಳಿ ಮತ್ತು ಶತ್ರುಗಳನ್ನು ಆದಷ್ಟು ದೂರ ಇರೋದಕ್ಕೆ ಪ್ರಯತ್ನ ಮಾಡಿರಿ, ಹತ್ತಿರ ಸೇರ್ಕೊಳ್ಳೋಕೆ ಹೋಗಬೇಡಿ. ಮತ್ತು ಈ ನಿಮ್ಮ ಮನಸ್ಸಿನಲ್ಲಿ ಏನೋ ಒಂದು ವಿನಾಕಾರಣ ಯೋಚನೆ ಮಾಡ್ತೀರಿ, ಅದು ಬೇಡವಾದದ್ದು, ವಿಷಯ ಯಾವುದಕ್ಕೂ ಉಪಯೋಗ ಇಲ್ಲವಂಥ ಚಿಂತನೆ ಮಾಡ್ತೀರಿ. ಹಾಗೆ ಆ ಚಿಂತೆಯನ್ನು ಬಿಡಬೇಕು. ಆ ಚಿಂತೆ ಬಿಟ್ಟು ನಿಮ್ಮ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿದ್ರೆ ಒಳ್ಳೆಯ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ವಿಶೇಷವಾಗಿ ಭೂಮಿಯನ್ನು ಕೊಳ್ಳುವಂತಹದ್ದು, ಮನೆ ಕೊಳ್ಳುವಂತಹದ್ದು ಈ ಯೋಗ ಬಹಳ ಚೆನ್ನಾಗಿದೆ ಮೇಷರಾಶಿಗೆ. ಗುರುವಿನ ಅನುಗ್ರಹ ವಿಪರೀತವಾಗಿರೋದ್ರಿಂದ ಒಂದು ನಿಮ್ಮ ಸುಖಕ್ಕೆ ಅನುಕೂಲವಾಗುವಂಥ, ನಿಮಗೆ ಬೇಕಾದಂಥ ಮನೆಯನ್ನು ಕಟ್ಟುವಂಥದ್ದು ಮತ್ತು ಬೇಕಾದಂತಹ ವಸ್ತುವನ್ನು ಕೊಂಡುಕೊಳ್ಳುವಂತಹದ್ದು, ಇವೆಲ್ಲದಕ್ಕೂ ಸ್ವಲ್ಪ ಹಣ ಖರ್ಚಾಗ್ತದೆ. ಅದು ಉತ್ತಮವಾದವಾಗಿದೆ, ಯಾವ ತೊಂದರೆ ಇಲ್ಲ. ಮತ್ತು ಮಾತಾಡಬೇಕಾದ್ರೆ ಸ್ವಲ್ಪ ನೋಡಿ ಮಾತು ಕೊಡಿ ಎಲ್ರಿಗೂ. ಏಕೆಂದರೆ ನಿಮ್ಮ ಮಾತಿನಿಂದ ಹಾನಿ ಮಾಡ್ಕೊಂಬರ್ತೀರಿ, ಮಾನ ಹಾನಿಗಳಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಹಾಗಾಗಿ ಯಾರಿಗೇ ಮಾತು ಕೊಡಬೇಕಾದರೆ, ಯಾರ ಜೊತೆನೇ ವ್ಯವಹಾರ ಮಾಡಬೇಕಾದರೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದು ಬಹಳ ಉತ್ತಮ ಫಲ. ಪತ್ನಿ ಮತ್ತು ಪುತ್ರರಲ್ಲಿ ವಿನಃ ಕಾರಣ ಕಲಹ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಕ್ಕಳು ಮರಿಗಳಲ್ಲಿ ಹೆಂಡತಿ ಬಗ್ಗೆ ಯಾವುದೇ ಕಾರಣಕ್ಕೂ ಕಲಹಗಳನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ, ಭಾಳ ತೊಂದರೆಗಳಾಗ್ಬಿಡ್ತದೆ ಅದು. ಮತ್ತು ವ್ಯಾಪಾರ ವ್ಯವಹಾರಗಳಿಂದ ಒಳ್ಳೆ ಧನ ಲಾಭ ಮಾಡುವಂತಹದ್ದು, ಬಿಸ್ನೆಸ್ ಮಾಡ್ತಕ್ಕಂತಹವರು, ಯಂತ್ರಗಳಿಂದ ಕೆಲಸ ಮಾಡುವಂತಹವ್ರಿಗೆ, ಈ ಎಲ್ಲ ವ್ಯಕ್ತಿಗಳು ಸಹ ಒಳ್ಳೆ ಧನಲಾಭವಾಗುವಂತಹ ಯೋಗ ಚೆನ್ನಾಗಿದೆ. ಮತ್ತು ಸರ್ವ ಸುಖ, ಯೋಗ ಭೋಗ ಅಂತ ಒಂದು ಎಲ್ಲರಿಂದ ಸುಖ ಸಿಗ್ತದೆ, ಎಲ್ಲರಿಂದ ಯೋಗ ಸಿಗ್ತದೆ. ಅದನ್ನು ಸರಿಯಾಗಿ ವಿಚಾರ ಮಾಡಿ ತಗೊಳ್ಳಿ. ಮತ್ತು ಒಳ್ಳೆ ವಾಹನ ಕೊಂಡುಕೊಳ್ಳುವಂಥ ಯೋಗ ಇದೆ ಈ ತಿಂಗಳಲ್ಲಿ. ಪ್ರಯತ್ನ ಪಟ್ಟರೆ ಒಳ್ಳೆ ಕಾರ್ ತಗೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ. ಯಾರ್ಯಾರು ಕ್ರಯ ವಿಕ್ರಯ ಮಾಡ್ತಾಯಿದ್ದೀರಿ ವಸ್ತುಗಳನ್ನು, ಮನೆಗಳನ್ನು, ಸೈಟ್ಗಳನ್ನು, ಇಂಥವರಿಗೆ ಮಾಡುವಂತಹ ವ್ಯಾಪಾರಸ್ಥರಿಗೆ ಅಧಿಕವಾದ ಲಾಭಗಳು ಕಾಣುವಂತಹ ಯೋಗ ಚೆನ್ನಾಗಿದೆ. ಸೊ ಅದನ್ನು ಸರಿಯಾಗಿ ಯೂಸ್ ಮಾಡಿಕೊಂಡ್ರೆ ಭಾಳ ಅನುಕೂಲವಾಗ್ತದೆ. ಮತ್ತು ವಿಶೇಷವಾಗಿ ಏನಾಗ್ತದೆ ಅಂದರೆ ನೋಡಿ, ಮನೆಯಲ್ಲಿ ಕಲಹ ಬಿಟ್ಟುಬಿಟ್ರಿ ಅಂದರೆ ಪತಿ, ಪತ್ನಿ, ಮಕ್ಕಳು ಎಲ್ಲ ಸುಖ ಕುಟುಂಬವಾಗಿರ್ಬೋದು. ಸುಖವನ್ನು ಅನುಭವಿಸೋದು, ಅಧಿಕವಾದ ಪ್ರೇಮ, ಒಬ್ಬರನ್ನು ಒಬ್ಬರು ಬಿಟ್ಟಿರದೇ ಇರುವಂತಹ ಪ್ರೇಮ ಉತ್ಪತ್ತಿ ಆಗ್ತದೆ. ಅದಕ್ಕೆ ಹೇಳ್ತಾ ಇರ್ತಕ್ಕಂತಹದ್ದು, ಯಾವುದೇ ಕಾರಣಕ್ಕೂ ಸಣ್ಣ ಸಣ್ಣ ವಿಚಾರಗಳನ್ನು ಜಗಳ ಮಾಡ್ಕೊಳ್ಳೋಕೆ ಹೋಗಬೇಡಿ ಮನೆಯೊಳಗೆ ಈ ತಿಂಗಳಲ್ಲಿ. ಮತ್ತು ವಿಶೇಷವಾಗಿ ಪತಿ ಪತ್ನಿಯಲ್ಲಿ ಒಳ್ಳೆಯ ವಿಶೇಷವಾಗಿ ಪ್ರೀತಿ ಉಂಟಾಗ್ತದೆ, ಅದನ್ನು ಸದುಪಯೋಗಪಡಿಸ್ಕೊಳ್ಳಿ ನೀವೆಲ್ಲರೂ. ಮತ್ತು ಯಾರ್ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ಅಂಥವರಿಗೆ ವಿವಾಹ ಯೋಗಗಳು ಕೂಡಿ ಬರ್ತಾ ಇದೆ, ಕಂಕಣ ಭಾಗ್ಯ ಚೆನ್ನಾಗಿ ಕೂಡಿ ಬರ್ತಾ ಇದೆ. ಅವರು ಪ್ರಯತ್ನ ಮಾಡಿ ಬಹಳ ಬೇಗ ಅನುಕೂಲವಾಗ್ತದೆ. ಮತ್ತು ವಿಶೇಷವಾಗಿ ಸಾರ್ವಜನಿಕರ ಕೆಲಸಗಳಲ್ಲಿ ಉತ್ತಮವಾದ ಪ್ರಶಂಸೆ ಕೂಡ ಬರ್ತದೆ ನಿಮಗೆ. ಯಾರ್ಯಾರಿಗೇನು ಸಹಾಯ ಮಾಡ್ತಾರೆ ಒಳ್ಳೆ ಬೆಲೆ ಕೊಡ್ತಾರೆ ನಿಮಗೆ, ಒಳ್ಳೆ ಕೀರ್ತಿಯನ್ನು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಎಲೆಕ್ಟ್ರಿಕ್ ಕೆಲಸ ಮಾಡುವಂತಹ ವ್ಯಕ್ತಿಗಳು ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗ್ತದೆ. ಸ್ವಲ್ಪ ತೊಂದರೆಗಳಾಗುವ ಚಾನ್ಸ್ ಜಾಸ್ತಿ. ಯಾರು ಎಲೆಕ್ಟ್ರಿಕ್ ಕೆಲಸ ಮಾಡ್ತೀರಿ, ಬೆಂಕಿಲಿ ಕೆಲಸ ಮಾಡ್ತೀರಿ ಅಂಥವ್ರು ಬಹಳ ಹುಷಾರಾಗಿರಬೇಕಾಗ್ತದೆ. ಮತ್ತು ಆದಷ್ಟು ನೀವು ದುಷ್ಟ ಚಟಗಳನ್ನು ದೂರ ಇರಬೇಕು. ಬೇಡದ ಚಟಗಳನ್ನು ನಮಗೆ ಸೇರಿಸ್ಕೋಬಾರ್ದು. ಆ ಚಟಗಳನ್ನ ಬಿಟ್ಟರೆ ಒಳ್ಳೆ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಅದು ಸ್ವಲ್ಪ ಧರ್ಮ ಮಾರ್ಗದಲ್ಲಿ ನಡೀರಿ, ಅಧರ್ಮ ಮಾರ್ಗ ಹೋಗಬೇಡಿ. ಧರ್ಮ ಮಾರ್ಗದಲ್ಲಿ ಹೋಗುವಂಥ ಯೋಗ ಚೆನ್ನಾಗಿದೆ. ಆದಷ್ಟು ಧರ್ಮ ಮಾರ್ಗದಲ್ಲಿ ನಡೀರಿ, ಅನುಕೂಲವಾಗ್ತದೆ. ಮತ್ತು ನಿಮಗೆ ಈ ದುಡ್ಡು ಅನುಕೂಲ ಆಗತಕ್ಕಂಥದ್ದು, ವ್ಯವಹಾರ ಅನುಕೂಲ ಆಗುವಂಥದ್ದೆಲ್ಲ ವಿಶೇಷವಾಗಿ ಗುರು ಮತ್ತು ಕೇತುವಿನಿಂದ ಆಗುವಂಥ ಅನುಗ್ರಹ, ಧನಲಾಭಗಳಾಗುವಂಥ ಕೇತು, ಕೀರ್ತಿ, ಯಶಸ್ಸು, ಗೌರವ ಸಂಪಾದನೆ ಮಾಡಿ ಕೇತು ಕೊಡ್ತಾ ಇದ್ದಾನೆ. ಎಲ್ಲ ಕೆಲಸಗಳಲ್ಲೂ ಒಂದು ಫ್ರೀ ಅನುಕೂಲ ಮಾಡಿಕೊಡ್ತಕ್ಕಂಥ ಗುರು ಆಗಿದ್ದಾನೆ. ಹಾಗಾಗಿ ಗುರು ಮತ್ತು ಕೇತು ಅನುಗ್ರಹದಿಂದ ವಿಶೇಷವಾಗಿ ಧನಲಾಭಗಳನ್ನು ಮನೆಯಲ್ಲಿ ನೀವು ನೋಡ್ಬೋದು. ನಿಮ್ಮ ಅಭಿವೃದ್ಧಿಗೆ ಈ ತಿಂಗಳಲ್ಲಿ ನೀವು ಮುಖ್ಯ ಮಾಡಬೇಕಾಗಿರ್ತಕ್ಕಂತಹದ್ದು ಕುಜ ಶಾಂತಿಯನ್ನು ಮಾಡುವಂತಹದ್ದು. ಕುಜಶಾಂತಿ ಹೇಗೆ ಮಾಡೋದಪ್ಪ ಅಂದರೆ ತೊಗರಿ ಬೇಳೆ ದಾನ ಕೊಡುವಂತಹದ್ದು, ಸುಬ್ರಹ್ಮಣ್ಯೇಶ್ವರ ಪೂಜೆ ಮಾಡಿಸುವಂತಹದ್ದು, ಇವೆಲ್ಲ ಮಾಡಿದ್ರೆ ಕುಜನಿಗೆ ಪ್ರೀತಿಯಾಗಿರುವಂಥ ಮತ್ತು ಕೆಂಪು ವಸ್ತ್ರ ದಾನ ಕೊಡುವಂತಹದ್ದು, ಯಾರು ತೊಗರಿಬೇಳೆ ದಾನ ಚೆನ್ನಾಗಿ ಕೊಡ್ತೀರಿ ಅಂತ ಪ್ರತಿ ಮಂಗಳವಾರ ಒಂದು 10 ವಾರ ಒಂದು ದಾನ ಕೊಡಿ, ಎಲ್ಲ ಕಷ್ಟಗಳು ಪರಿಹಾರವಾಗಿ ಋಣಮುಕ್ತರಾಗ್ತೀರಿ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ, ಮನೆ ಭೂಮಿ ಕೊಂಡ್ಕೊಳ್ಳೋಕೆ ಅನುಕೂಲವಾಗ್ತದೆ ಮತ್ತು ವ್ಯವಹಾರಗಳಲ್ಲಿ ವ್ಯಾಪಾರ ಲಾಭವನ್ನು ಕಾಣೋಕ್ಕೆ ಬಹಳ ಅನುಕೂಲವಾಗ್ತದೆ. ಹಾಗಾಗಿ ಜುಲೈ ತಿಂಗಳಲ್ಲಿ ಮೇಷರಾಶಿಯವರು ವಿಶೇಷವಾಗಿ ಕುಜಶಾಂತಿಯನ್ನು ಮಾಡೋದ್ರಿಂದ ಬಹಳ ಅನುಕೂಲವನ್ನು ನೀವು ಕಾಣಬಹುದು. ನಮಸ್ಕಾರ.